ಜೈ ಗುರುದೇವ್. ನಮ್ಮದು ಕರ್ನೂಲು ಡಿಸ್ಟಿಕ್, ಆದೋನಿ ತಾಲೂಕು, ದೊಡ್ಡ ಹರಿವಾಣ ಗ್ರಾಮದಲ್ಲಿ ನಾವು ಇದ್ದೇವೆ. ನಮ್ಮ ಹೆಸರು B P Nagaraja. B P ಅಂದ್ರೆ ಕೆಲವು ನಗುತ್ತಾರೆ ನಮ್ಮ ಲಾಯರ್ ಅವರು. ಬಿ ಪಿ ಅಂದರೆ ಬಿಂಗಿ ಪೂಜಾರಿ ನಾಗರಾಜ. ಬಿಂಗಿ ಪೂಜಾರಿ ಅಂದ್ರೆ ಪೂಜಾರಿ ಅಂದ್ರೆ ಗರ್ಜಿಲಿಂಗೇಶ್ವರ, ಬೀರಲಿಂಗೇಶ್ವರ ಪೂಜಾರಿ ನಾವು. ನಮಗೆ ಇಲ್ಲಿ ಬರೋಕ್ಕಿಂತ ಮುಂಚೆಗೆ ನಮಗೆ ಸಮಸ್ಯೆ ಇತ್ತು. ನಾವು ಬಂದು ಈ ಆನಂದ ಪ್ರಾಣ ಯೋಗದಾಗ ಮಾಡಿದ್ದೇವೆ, ನಮಗೆ ತಿಳಿದೊಟ್ಟು ಮಾಡಿದ್ದೇವೆ, ಸೆವೆಂಟಿ ಫೈವ್ ಪರ್ಸೆಂಟ್ ಮಾಡಿದ್ದೇವೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಲವು ಮರೆತು ಮಾಡಿದ್ದೇವೆ. ಎಲ್ಲ ಗುರುಗಳಿಗೆ ನಮ್ಮ ತಪ್ಪು ಕ್ಷಮಿಸ್ಬೇಕೆಂದು. ನಮ್ಮ ಸಮಸ್ಯೆ ಏನಂದ್ರೆ, ಇಲ್ಲಿ ಸ್ಟೈಲಿಶ್ ಮ್ಯಾಗ ಬಿದ್ದಿದ್ವಿ ನಾಲ್ಕು ವರ್ಷ ಕೆಳಗೆ. ಅದು ಇಲ್ಲಿ ನೋವಾಗಿತ್ತು. ಇಲ್ಲಿ ಮೊನ್ನೆ ಹೋದ ಬುಧವಾರ ಚೆಕ್ ಮಾಡ್ಸ್ಕೊಂಬಂದ್ವಿ, ಏನು ನಾರ್ಮಲ್ ಅಂತಿತ್ತು. ಅಲ್ಲಿಗೆ ಆಸ್ಪತ್ರೆ ನೋವಿತ್ತು. ಇದು ಯೋಗ ಮಾಡ್ಲಿಕ್ಕೆ ಮೂರು ದಿವಸದಾಗ ಕಮ್ಮಿ ಆಗೈತೆ ಅದು. ಅವತ್ತು ತಾರಾನಗರ ಹಾಸ್ಪಿಟ್ಲ್ದಾಗ ತೂಕ ಮಾಡಿಸಿದ್ವಿ, ಅರವತ್ತು ಏಳುವರೆ ಕೆ ಜಿ ಇದ್ವಿ ನಾವು. ಇವತ್ತು ನಮ್ಮ ಹುಡ್ರನ್ನ ತೋರ್ಸ್ಕೊಂಬರಕ್ಕೆ ಹೋಗಿದ್ವಿ. ಇವತ್ತು ನಾನು ದ್ಯಾಸ ಬಂದಿತ್ತು, ಸ ಗುರುಗಳು ಹೇಳಿದ್ದು ಚೆಕ್ ಮಾಡ್ಸ್ಕೊಂಬರ್ರಿ ಅಂತಂದ್ರು. ಚೆಕ್ ಮಾಡಿ ನಾನೇ ಅಲ್ಲಿತ್ತು, ಸುಮ್ಮನೆ ಹಿಂಗೆ ಮುಂದಕ್ಕೆ ಕೇಳ್ಕೊಂಡು ತೂಕ ನಾನೇ ಏರಿ ನಿಂತ್ಕೊಂಡ್ರೆ ಅರವತ್ತು ಒಂದುವರೆ ಕೆ ಜಿ ಇದ್ದೀನಿ, ಆರು ಕೆ ಜಿ ಇದಾಗಿದೆ. ನಾನು ಮೊದಲು ನಮ್ಮ ಊರಾಗ ಮುಂಜಾನೆ ಎದ್ದಾಳ ತಡ ಐದು ಗಂಟೆಯಿಂದ ಆರು ಗಂಟೆವರೆಗೆ ಎರಡು ಟೀ ಕುಡ್ದು, ಆಮಾಗ ಮನ್ಯಾಗ ಬಂದ್ಮಾಗ ಮನ್ಯಾಗ ಒಂದು ಎರಡು ಜಾಮ್ ಕಾಫಿ, ಎರಡು ಬಿಸ್ಕೆಟ್ ಪಟ್ನ, ಇಲ್ಲದ್ರೆ ಒಂದು ಬಿಸ್ಕೆಟ್ ಪಟ್ನ ಹುಡ್ರ ಥರ ನಾವು ತಿಂತಿದ್ವಿ. ಆಮಾಗ ಮತ್ತೆ ಎಲ್ಲೇನ ಊಟ ಮಾಡಿದ ಮ್ಯಾಗ ರೋಡಿಗೆ ನಮ್ಮ ಒಂದು ಕಿಲೋಮೀಟ್ರ್ ಆತು ಹೋದ ಮ್ಯಾಗ ಅಲ್ಲಿ ಜದಿಯಾರ ಜೊತೆ ಮತ್ತೆ ಒಂದು ಎರಡು ಟೀ ಕುಡ್ದ್ವಿ. ಮತ್ತೆ ಹೊಲ್ಕ್ ಹೋಗಿ ಬಂದ್ಮ ಬರೋ ಟೈಮಿಗೆ ಮತ್ತೆ ಒಂದು ಟೀ ಕುಡ್ದ್ವಿ. ಮತ್ತು ಮನೆಗೆ ಬಂದ್ಮ ಮನ್ಯಾಗ ಹಾಲು ಪ್ಯಾಕೆಟ್ ರೆಡಿ ಸಿಕ್ತು, ಮನ್ಯಾಗಳವ್ರು ಹೊಲದ ಬಂದ್ಮ ದೊಣ್ಕೊಂಡಾರ ಅಂತಂದು ಮನ್ಯಾಗ ಟೀ ಮಾಡಿದ್ವಿ, ಟೀ ಕುಡ್ದ್ವಿ. ಅವೆಲ್ಲ ಕುಡಿದು ನಮಗೆ ಗ್ಯಾಸ್ ಪ್ರಾಬ್ಲಮ್ ಇತ್ತು ಆಗಿದ್ದೆ. ಉಸಿರು ಹಿಂಗೆ ಹೇಳ್ತಿದ್ವಿ, ಹಂಗೆ ಸುಧಾರ್ಸ್ಕೊಂಡು ನಾವು ಬದುಕು ಮಾಡ್ತಿದ್ವಿ. ಇದು ಇವತ್ತು ಕಾಫಿ ದ್ಯಾಸನೇ ಇಲ್ದಂಗೆ ಆಗಿತ್ತು. ದಿವ್ಸಕ್ಕೊಂದು ಏಳೆಂಟು ಕಾಫಿ ಕುಡ್ತಿದ್ವಿ. ಊಟ ಮಾಡೋದಂದ್ರೆ ಅದೇನಂತಾರಲ್ಲ ನಮ್ಮ ಹಳ್ಳಿ ಊರು ಮ ಕುದುರೆಗೆ ಚಿಕ್ಕ ಕಟ್ಟಿದಂಗೆ ಅದ್ರಂಗೆ ಮಾಡ್ತೀವಿ ನಾವು. ಈ ಮನ್ಯಾಗ ಊಟ ಆಗತ್ತೆ ತಡ ಅಂಗಡ್ಯಾಗ ಹೋಗೋದು, ಅಂಗಡ್ಯಾಗ ಒಂದು ಇಪ್ಪತ್ತು ರೂಪಾಯಿ ತಿಂದು ಮತ್ತು ಹೊಲಕ್ಕೆ ಹೋಗೋತ್ನಾಗ ಏನನ್ನ ಕಡಲೆ ಹಾಲು ಏನನ್ನ ಹಾಲು ಜೋಬಿಗೆ ಹಾಕ್ಯಂಡು ಹೋದ್ವಿ. ಮನೆಗೆ ಬಂದ ಮ್ಯಾಗ ಕ್ಯಾರೆಟು ತರದ್ರು, ಪಾ ಕೆ ಜಿ ಅರ್ಧ ಕೆ ಜಿ ಕೆ ಜಿ ತರದ್ರು. ಅದ್ರಾಗ ಒಂದು ನಾಲ್ಕೈದು ಪಾ ಕೆ ಜಿ ಅರ್ಧ ಕೆ ಜಿ ನಾವು ಜೋಬಿಗೆ ಇಟ್ಕೊಂಡು ಹೋಗ್ಬಿಡ್ದು. ಕ್ಯಾರೆಟ್ ಹಾಲು ಸೌತೆಕಾಯಿ ತಿಂದು ಬಿಡ್ದು. ಅದರಿಂದ ಕೆಲವು ನಾವು ಒಂದೊಂದು ಪ ಹಸಿವು ಸುತ್ತ ನಾವು ಅವು ಕ್ಯಾರೆಟ್ ತಿಂದು ಬಿಟ್ಟೀನಿ. ನಮಗೆ ಇಷ್ಟು ಅನುಭವ ಆಗೈತೆ. ಇವೆಲ್ಲ ಪರಿಹಾರ ಆಯ್ತು ಅಂತ ಕೇಳ್ಕೊ ಗುರು. ಜೈ ಗುರುದೇವ್.